Hi friends, good morning ಎಲ್ಲರಿಗೂ. Welcome back to my channel Sandhya Vlogs. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇವಾಗ 10 o'clock time late ಆಗಿಬಿಟ್ಟಿದೆ. ಬರ್ತಾರೆ ತಾತ. ಎಲ್ಲ ಕೆಲಸಗಳು ಮುಗಿಸ್ಕೊಂಡು ರೆಡಿ ಆಗಿದ್ದೀವಿ. ಮಗುನ ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ. ಅವ್ನು ಆಟ ಆಡ್ತಾ ಇದ್ದಾನೆ. ಡ್ಯಾಡಿ ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಮ್ಮನ್ನು ಪಿಕಪ್ ಮಾಡ್ಕೊಳ್ಳೋಕ್ಕೆ. ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಆ್ಯಂಡ್ ಟಿಫನ್ ಏನೂ ಮಾಡಿಲ್ಲ ಫ್ರೆಂಡ್ಸ್ ಇವತ್ತು. ನಾನು ಕಾಫಿ ಕುಡಿದೆ ಆ್ಯಂಡ್ ಮಗುನು ಬೂಸ್ಟ್ ಕುಡ್ದ. ಸೊ ಇವಾಗ ತಾನೇ ಕುಡ್ತಿದ್ದು, ಹಂಗಾಗಿ ಮಾಡಿದ್ರು ಮತ್ತೆ ಪ್ಯಾಕ್ ಮಾಡ್ಕೊಂಡು ಹೋಗಿ ಅಲ್ಲಿ ಊಟ ಮಾಡಬೇಕಾಗುತ್ತೆ. ಹಂಗಾಗಿ ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಟಿಫನ್ ಏನು ಮಾಡಿಲ್ಲ. ಆ್ಯಂಡ್ ಪ್ಯಾಕಿಂಗ್ ಎಲ್ಲನೂ ಮುಗೀತು. ಅಲ್ಲಿ ಹೋಗ್ಬಿಟ್ಟು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋ ಎಂಡ್ವರೆಗೂ ನೋಡಿ, ಮಿಸ್ ಮಾಡ್ದಿರಾ ಎಲ್ಲರೂ.
ಹಾಯ್ ಫ್ರೆಂಡ್ಸ್, ನಾವು ರೆಡಿ ಆಗಿಬಿಟ್ಟು ಸ್ಕೂಲ್ ಹತ್ರ ಬಂದ್ವಿ. ಇವತ್ತು ಬ್ರೇಕ್ಫಾಸ್ಟಿಗೆ ನಾವು ಮೊಸರನ್ನ, ಮುದ್ದೆ ಮೊಸರು ತಿಂತಾಯಿದ್ದೀವಿ. ಆ್ಯಂಡ್ ತಿಂದ್ಬಿಟ್ಟು ನಾನು ಕ್ಲಾಸಿಗೆ ಹೋದೆ. ಕ್ಲಾಸ್ ಮುಗಿಸ್ಕೊಂಡು ಬಂದು ಮಧ್ಯಾಹ್ನ ಲಂಚ್ಗೆ ಅನ್ನ ರಸ, ಹಪ್ಳ ರಸ ನಾನು ಬೆಳಗ್ಗೆನೇ ಮಾಡಿದ್ದೆ ಅನ್ನ ರಸ. ಸೊ ಬಂದು ಲಂಚ್ ಮುಗಿಸ್ಕೊಂಡು ಮತ್ತು ಸ್ವಲ್ಪ ಫ್ರೀ ಟೈಮ್ ಇತ್ತು. ಬೇರೆ ಟೀಚರ್ಸ್ ಕ್ಲಾಸ್ ತಗೊಂಡಿದ್ರು, ಲೀಜರ್ ಇತ್ತು ನನಗೆ. ಹಂಗಾಗಿ ಇವನಿಲ್ಲಿ ಆಟ ಆಡ್ತಾ ಇದ್ದ, ನೋಡ್ಕೊಂಡಿದ್ವಿ. ಆ್ಯಂಡ್ ಈವ್ನಿಂಗು ಡಿನ್ನರಿಗೆ ಬಂದುಬಿಟ್ಟು ನೈಟು ದೋಸೆ ಚಟ್ನಿ ಮಾಡಿದ್ವಿ. ಫುಲ್ಲು ಸಖತ್ ಅಂದರೆ ಸಖತ್ ಮಳೆ ಫ್ರೆಂಡ್ಸ್. ಆ ಸೌಂಡಿಗೆ ಬೈಕ್ ಆಚೆನೇ ಹೋಗಂಗಿಲ್ಲ. ನಾನು ಈ ವಿಡಿಯೋ ಆಲ್ಮೋಸ್ಟು 12:30, 1 o'clock, 2 o'clock ಆಗಿತ್ತೇನೋ ಅರೌಂಡ್ ಆ ಟೈಮಲ್ಲಿ ತೆಗ್ದಿರೋ ಅಂಥದ್ದು. ಫುಲ್ಲು ಮಿಂಚು ಮಳೆ ಅಂತೂ ಸಿಕ್ಕಾಪಟ್ಟೆ ಬೀಳ್ತಾಯಿತ್ತು. ಮಳೆ ಸ್ವಲ್ಪ ನಿಂತಿದೆ, ಸೌಂಡ್ ಕಮ್ಮಿ ಆಗಿದೆ ಅಂತ ಬಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ ಫ್ರೆಂಡ್ಸ್. ನಾನು ಅವತ್ತು ಆಮೇಲೆ ವಿಡಿಯೋ ಮಾಡಿಲ್ಲ.
ತಿನ್ನು ಆಮೇಲೆ
ಆವತ್ತು ಅಲ್ಲೇ ಮಮ್ಮಿ ಮನೆಯಲ್ಲೇ ಉಳ್ಕೊಂಡ್ವಿ. ನೆಕ್ಸ್ಟ್ ಡೇ ಈವ್ನಿಂಗ್ ಒಂದೇ ಸತಿ ಸ್ಕೂಲ್ ಮುಗಿಸ್ಕೊಂಡು ನಾನು ಈವ್ನಿಂಗ್ ಮನೆಗೆ ಬಂದ್ವಿ. ಅವರಪ್ಪ ಸ್ನ್ಯಾಕ್ಸ್ ತಗೊಬಂದಿದ್ರು.
ಎಷ್ಟು ವೆಜಿಟೇಬಲ್.
ಸೊ ಅದನ್ನೇ ತೋರಿಸ್ತಾ ಇದ್ದೀನಿ ಮಗುಗೆ. ತೋರಿಸ್ಬಿಟ್ಟು ಅವನಿಗೆ ಸ್ವಲ್ಪ ಕೊಟ್ಟೆ. ಆ್ಯಂಡ್ ಸ್ವಲ್ಪ ಕೆಲಸ ಏನೂ ಇರಲಿಲ್ಲ, ಹಂಗಾಗಿ ಹೆವಿ ಕೆಲಸ ಇರಲಿಲ್ಲ. ಹಂಗಾಗಿ ನಮ್ಮ ಹಸ್ಬೆಂಡ್ ಅವರ ಕಬೋರ್ಡ್ ಸ್ವಲ್ಪ ಮೆಸ್ಸಿ ಆಗಿತ್ತು, ಅದೆಲ್ಲ ಕ್ಲಿಯರ್ ಔಟ್ ಮಾಡ್ತಾಯಿದ್ವಿ. ಸ್ವಲ್ಪ ಸಾರ್ಟ್ ಮಾಡೋದಿತ್ತು, ಹಾಗಾಗಿ ಎಲ್ಲ ಸೆಗ್ರಿಗೇಟ್ ಮಾಡಿ ಬೇಡದೇ ಇರೋ ಎಲ್ಲ ಎತ್ತಾಕ್ಬಿಟ್ಟು ಬೇಕಾಗಿರೋದೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಕೊತಾ ಇದ್ವಿ. ಆ್ಯಂಡ್ ಈ ಮಾಸ್ಕ್ಗಳು ನೋಡಿ ಫ್ರೆಂಡ್ಸ್, ಕರೋನಾ ಟೈಮಲ್ಲಿ ಸಖತ್ ಯೂಸ್ ಆಯಿತು. ಮ್ಯಾಚಿಂಗ್ ಮಾಸ್ಕ್ ನೋಡ್ತೀರಾ, ಏನು ನೋಡ್ತೀರಾ ಆವಾಗ.
ಹಾಯ್ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ 9 o'clock ಆಗಿದೆ. ನಮ್ಮಮ್ಮ ಅವರು ಸ್ನ್ಯಾಕ್ಸ್ ಏನೋ ತಂದಿದ್ದಾರೆ, ನೋಡೋಣ ಏನೆಲ್ಲ ಇದೆ ಅಂತ ಹೇಳಿ. ಎಗ್ ಪಫ್ಸ್, ಓ ಡೈರಿ ಮಿಲ್ಕ್ ಮಗುಗೆ, ಫ್ರೂಟ್ ಆ್ಯಂಡ್ ನಟ್, ಆ್ಯಂಡ್ ಏನೋ ಜೆಮ್ಸ್ ಥರ ಇದೆ, ಇಲ್ಲ ರಿಯಾನ್ ಸ್ವೀಟ್ಸ್ ಅಂತ. ಸೊ ಇದಿಷ್ಟು ತಗೊಬಂದಿದ್ದಾರೆ.
ನಾವು ಬಟ್ಟೆ ಎತ್ತಿಡಬೇಕಾದ್ರೆ ಮಮ್ಮಿ ಕಾಲ್ ಮಾಡಿ ಹೇಳಿದ್ರು, ನಮ್ಮ ತಂಗಿನ ಅಡ್ಮಿಷನ್ ಮಾಡೋಕ್ಕೆ ಹೋಗಿದ್ರು, ಹಾಗಾಗಿ ಕಾಲೇಜ್ ನೋಡ್ಕೊಂಬರೋಕ್ಕೆ ಅಂತ ಬರೋವಾಗ ಸ್ನ್ಯಾಕ್ಸ್ ತಗೊಬಂದಿದ್ದೀನಿ ಅಂತ. ಈವ್ನಿಂಗ್ ಡಿನ್ನರು ಇಷ್ಟೇ ಫ್ರೆಂಡ್ಸ್, ಎಗ್ ಪಫ್ಸ್ ಮಮ್ಮಿ ತಂದಿರೋದು.
ನೀವು ಇವಾಗ ಏನು ನೋಡ್ತಾ ಇದ್ದೀರಾ ಈ ವಿಡಿಯೋ, ಇದು ಬಂದುಬಿಟ್ಟು ಶ್ರೀರಾಮನವಮಿದು. ನಾನು ಆವಾಗ ವಿಡಿಯೋ ಹಾಕಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ಬಿಟ್ಟಿದ್ದೆ ಅಂದ್ಬಿಟ್ಟು ಅದು ವೀಡಿಯೋಸ್ ಹಂಗೆ ಇದ್ಬಿಟ್ಟಿತ್ತು. ಹಾಗಾಗಿ ಇಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಮನೇಲಿ ಪೂಜೆ ಮಾಡ್ಕೊಂಡ್ವಿ. ಆ್ಯಂಡ್ ಅದೇ ಸೇಮ್ ಡೇ ನಮ್ಮ ಮಾವ ಅವರು ತೀರ್ಕೊಂಡಿರುವಂಥ ಡೇ ಕೂಡ ಬಂದುಬಿಟ್ಟಿತ್ತು. ಹಾಗಾಗಿ ನಾವು ಏನೆಲ್ಲ ಅಡುಗೆಗಳು ಮಾಡಿದ್ವಿ, ದೇವ್ರಿಗೇನು ಇದು ನೈವೇದ್ಯ ಇಡೋಂಗಿಲ್ಲ, ಬರೀ ಪಾನಕ ಹೆಸರುಬೇಳೆ ಅಷ್ಟೇ ಇಡೋದಲ್ವ. ನೆಲ ಮಾಡಿದ್ದಿದ್ದು ನಮ್ಮ ಮಾವಾಗೆ ಅಂತಲೇ. ಸೊ ಅಂದರೆ ಅವ್ರಿಗೆ ಎಡೆ ಹಾಕಿ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಫಸ್ಟು ಮನೆಯಲ್ಲಿ ದೇವ್ರಿಗೆ ಪಾನಕ ಹೆಸರುಬೇಳೆ ಎಲ್ಲ ಮಾಡಿ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಆ್ಯಂಡ್ ಎಲ್ಲ ಅಡುಗೆಗಳನ್ನು ಒಂದು ಎಲೆಯಲ್ಲಿ ಹಾಕ್ಕೊಂಡು ಎತ್ಕೊಂಡೋಗಿ ಮೇಲೆ ಇಟ್ಬಿಟ್ಟು ನಮ್ಮ ಹಸ್ಬೆಂಡ್ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಆ್ಯಂಡ್ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಪಾನಕ ಹೆಸರುಬೇಳೆ ತಿಂದು ಊಟ ಮಾಡಿದ್ವಿ. ಆ್ಯಂಡ್ ಸ್ವಲ್ಪ ಹಂಗೆ ಮಮ್ಮಿ ಮನೆ ಹತ್ರನೂ ಹೋದ್ವಿ. ಎಲ್ಲ ಮುಗಿಸ್ಕೊಂಡು ತುಂಬಾ ಪ್ಲ್ಯಾನ್ ಮಾಡಿದ್ವಿ ಫ್ರೆಂಡ್ಸ್, ಅಂದರೆ ಈ ಹಬ್ಬದ ವ್ಲಾಗ್ಸು ಎಲ್ಲನೂ. ಬಟ್ ಅದೇ ದಿನ ನಮ್ಮ ಹಸ್ಬೆಂಡ್ ಅವರ ಅಪ್ಪ ಅಂದರೆ ನಮ್ಮ ಮಾವ ತೀರ್ಕೊಂಡಿದ್ದಾಗಿರೋದ್ರಿಂದ ಸ್ವಲ್ಪ ಡಿಸಪಾಯಿಂಟ್ಮೆಂಟು ಅಂದರೆ ಇರುತ್ತಲ್ವ ಫ್ರೆಂಡ್ಸ್, ಎಷ್ಟೇ ಆದ್ರೂ ಎಷ್ಟೇ ವರ್ಷ ಆದ್ರೂ ಅದು ಮರಿಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಸೊ ಅವ್ರು ಸ್ವಲ್ಪ ಮೂಡಿಯಾಗಿ ಸ್ಯಾಡಾಗಿ ಹಂಗಿದ್ದಿದ್ದಕ್ಕೆ ನನಗೂ ಸ್ವಲ್ಪ ಡಿಸಪಾಯಿಂಟ್ಮೆಂಟು. ಆ್ಯಂಡ್ ನಾನು ಊಟಕ್ಕೆ ಬಂದುಬಿಟ್ಟು ಇಲ್ಲಿ ಪಾಯಸ ಮಾಡಿಬಿಟ್ಟು ವಾಂಗಿಬಾತ್ನ ಮಾಡಿದ್ದೆ. ಊಟ ಮಾಡಿಕೊಂಡು ಮಮ್ಮಿ ಮನೆ ಹತ್ರ ಹೊರಟ್ವಿ ನಾವು. ಮಗು ನೋಡಿ ಫ್ರೆಂಡ್ಸ್, ಕಣ್ಣತ್ರ ಗೀಚ್ಕೊಂಬಿಟ್ಟಿದ್ದಾನೆ ಅವನಾಗಿ ಅವನೇ ಏನೋ ಆಟ, ಅಂದರೆ ಕೈಯಲ್ಲಿ ಉಗುರ ಏನಿಲ್ಲ ಗೀಚ್ಕೊಳ್ಳೋಕ್ಕೆ, ಆಟ ಸಾಮಾನೆಲ್ಲ ಆಟ ಆಡಬೇಕಾದ್ರೆ ಏನೋ ಹಾಕಿ ಗೀಚ್ಕೊಂಬಿಟ್ಟಿದ್ದಾನೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಅದು ಮಿಸ್ ಆಗಿಬಿಟ್ಟಿತ್ತು, ತುಂಬ ದಿನ ಆಗಿತ್ತು ಅಂದ್ಬಿಟ್ಟು ಇದರಲ್ಲಿ ಆ್ಯಡ್ ಮಾಡಿದೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಡೈಲಿ ನನ್ನ ವಿಡಿಯೋ ನೋಡಿ ನನ್ನ ಸಪೋರ್ಟ್ ಮಾಡೋರು ಎಲ್ಲರಿಗೂ thank you so much. Serious ಆಗಿ ಇಷ್ಟು ಸಪೋರ್ಟ್ ಬರುತ್ತೆ ಅಂತ ಅಂದ್ಕೊಂಡಿಲ್ಲ. ಸೀರಿಯಸ್ ಆಗಿ thank you so much ಎಲ್ಲರಿಗೂ ಒನ್ಸ್ ಅಗೇನ್. ಆ್ಯಂಡ್ ಇವತ್ತೇ ಫಸ್ಟ್ ಟೈಮ್ ನಾನು ವ್ಲಾಗ್ ನೋಡ್ತಾ ಇದ್ದೀರಾ ಅಂದರೆ ನನ್ನ ಚಾನಲಲ್ಲಿ ಹೋಗಿ ಇಂದಿನ ವ್ಲಾಗ್ಸ್ನ ಎಲ್ಲದನ್ನು ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ನಿಮ್ಗಿನ್ನ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳ್ಬಿಟ್ಟು ಚಾಲೆಂಜಿಂಗಾ, ಗೇಮ್ಸಾ ಅದೆಲ್ಲನೂ ಕಮೆಂಟ್ ಮಾಡಿ. Thank you once again. See you all in the next vlog.